ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿ ಅಶ್ವಿನಿ ಹಾಗೂ ಉಪಾಧ್ಯಕ್ಷರಾಗಿ ಬಿಆರ್ ಮಂಜುನಾಥ್ ಅವಿರೋಧ ಆಯ್ಕೆ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಮೇಲುಗೈ ಸಾಧಿಸಿದ್ದು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಎನ್ ಅಶ್ವಿನಿ, ಉಪಾಧ್ಯಕ್ಷ ಸ್ಥಾನಕ್ಕೆ ಮಂಜುನಾಥ್ ನಾಮಪತ್ರ ಸಲ್ಲಿಸಿದ್ದು, ಅಧ್ಯಕ್ಷರಾಗಿ ಅಶ್ವಿನಿ ರಾಮಮೂರ್ತಿ, ಉಪಾಧ್ಯಕ್ಷರಾಗಿ ಬಿಆರ್ ಮಂಜುನಾಥ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾಧಿಕಾರಿ ಬಿಇಒ ನರೇಂದ್ರ ಕುಮಾರ್ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷೆ ಅಶ್ವಿನಿ ರಾಮಮೂರ್ತಿ, ನನ್ನ ಮೇಲೆ ನಂಬಿಕೆ ಇಟ್ಟು ಅಧ್ಯಕ್ಷೆಯಾಗಿ ಮಾಡಲು ಸಹಕರಿಸಿದ ಎಲ್ಲ ಪಂಚಾಯಿತಿ ಸದಸ್ಯರಿಗೆ ನನ್ನ ಧನ್ಯವಾದಗಳು. ಎಲ್ಲ ಸದಸ್ಯರ ವಿಶ್ವಾಸ ಗಿಟ್ಟಿಸಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಜನರ ಸಮಸ್ಯೆಗಳನ್ನು ಪರಿಹರಿಸಲು ಕಾಳಜಿಯಿಂದ ಕೆಲಸ ಮಾಡೋದಾಗಿ ಭರವಸೆ ನೀಡಿದ ನೂತನ ಅಧ್ಯಕ್ಷೆ, ಭಕ್ತರಹಳ್ಳಿ ಪಂಚಾಯಿತಿಯನ್ನ ಅಭಿವೃದ್ಧಿಯತ್ತ ಸಾಗಿಸೋದೇ ನನ್ನ ಮೂಲ ಉದ್ದೇಶ. ಪಂಚಾಯಿತಿಯನ್ನ ಮಾದರಿ ಪಂಚಾಯಿತಿ ಮಾಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಉಪಾಧ್ಯಕ್ಷ ಬಿಆರ್ ಮಂಜುನಾಥ್, ನನ್ನ ಆಯ್ಕೆಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು. ಹಿರಿಯರ ಸಹಕಾರದೊಂದಿಗೆ ಪಂಚಾಯಿತಿ ಅಭಿವೃದ್ಧಿಗೆ ಒತ್ತು ನೀಡುವ ಮೂಲಕ ಈ ಭಾಗದ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವುದಾಗಿ ತಿಳಿಸಿದ ಅವರು, ಜನರ ವಿಶ್ವಾಸವೇ ಮುಖ್ಯ, ಅವರಿಗೆ ತಲುಪಿಸಬೇಕಾದ ಎಲ್ಲ ಯೋಜನೆಗಳನ್ನು ಸಮಯಕ್ಕೆ ಸರಿಯಾಗಿ ತಲುಪಿಸಲು ಪ್ರಯತ್ನಿಸುವುದಾಗಿ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸೋಮಶೇಖರ್ ಗೌಡ, ಎಂ ಮಂಜುನಾಥ್, ಸೌಮ್ಯ, ಜೆಡಿಎಸ್ ಮುಖಂಡರಾದ S Narayanaswamy, BA Ramesh, BC Ramachandrappa, BS Munegowda, BN Anand Kumar, Muthur Keshavappa, GV Muniraju, ವಕೀಲರಾದ ಜಯರಾಮಪ್ಪ, ಆಲೇರಿ ಚಂದ್ರಶೇಖರ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಂಜನ್ ಕುಮಾರ್ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಉಪಾಧ್ಯಕ್ಷ ಚುನಾವಣೆ ಗ್ರಾಮ ಪಂಚಾಯತಿ ನೂತನವಾಗಿ ಆಯ್ಕೆಯಾಗಿರೋದ್ರಿಂದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆಸಬೇಕು ಅಂತ ಬಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ನನ್ನನ್ನು ಭಕ್ತರಹಳ್ಳಿ ಗ್ರಾಮ ಪಂಚಾಯತಿಗೆ ಅಧಿಕಾರಿಯನ್ನಾಗಿ ಪ್ರಕ್ರಿಯೆ ನಡೆಸಲಿಕ್ಕೆ ನಿಯೋಜಿಸಲಾಗಿತ್ತು. ಇದರಂತೆ 7ನೇ ತಾರೀಕು 7/1/2025ರಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯನ್ನು ನಡೆಸಲಿಕ್ಕೆ ದಿನಾಂಕವನ್ನು ಗೊತ್ತುಪಡಿಸಲಾಗಿ ನೋಟಿಸನ್ನು ನೀಡಲಾಗಿತ್ತು. ಅದರಂತೆ ಇವತ್ತು ಬೆಳಗ್ಗೆ 10ರಿಂದ 11 ಗಂಟೆ ನಾಮಪತ್ರ ಸ್ವೀಕಾರ ಪ್ರಕ್ರಿಯೆ ನಡೀತು.
ಇವತ್ತಿನ ದಿನದಂದು ನನ್ನ ಅಧ್ಯಕ್ಷರ ಸ್ಥಾನಕ್ಕೆ ಕೂರಿಸಿದ್ದಾರೆ. ಎಲ್ಲರಿಗೂ ನಾನು ನನ್ನ ಕೈಯಲ್ಲಿ ಆಗೋ ಸಹಾಯ ಮಾಡಿ ಅಭಿವೃದ್ಧಿಯ ಕಾರ್ಯವನ್ನು ನಡೆಸುತ್ತೇನೆ. ಪಂಚಾಯಿತಿ ಯಾವ್ಯಾವ ರೀತಿ ಯಾವ್ಯಾವ ಸೌಕರ್ಯ ಬರುತ್ತೋ ಎಲ್ಲನೂ ನಾವು ಎಲ್ರಿಗೂ ತಲುಪಿಸಿ ಅವ್ರನ್ನ ಅಭಿವೃದ್ಧಿ ಮಾಡ್ತೀವಿ.
ಹಳ್ಳಿಯಲ್ಲಿ ನಡೆದಂಥ ಚುನಾವಣೆ ಹಾಗೂ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಅಂತ ಹೇಳ್ಬಿಟ್ಟು ಇವತ್ತು ಚುನಾವಣೆ ಇತ್ತು. ಎಲ್ಲ ಸಹಕಾರದಿಂದ ಅಶ್ವಿನಿ ಅವ್ರನ್ನ ಅಧ್ಯಕ್ಷರು ಮಾಡಿ, ಮಂಜುನಾಥ್ ಅವ್ರನ್ನ ಉಪಾಧ್ಯಕ್ಷರು ಮಾಡಿದ್ದೀರಿ. ಆಮೇಲೆ ನಮ್ಗೆ ಊರು ಅಭಿವೃದ್ಧಿ ಬೇಕು. ಅಭಿವೃದ್ಧಿಗೆ ನಮ್ಮ ಕಡೆಯಿಂದ ಏನಾದರೂ ಅದು ನಡ್ತಿದೆ.
ಅಂದ್ರೆ ಸರ್, ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಯಾವ ಥರ ಒಂದು ಚುನಾವಣೆ ನಡೆಯಿತು, ಶಾಸಕರಿಗೆ ಏನು ಹೇಳ್ತೀರಾ?
ಇದೇ ಶಾಸಕರಿಗೆ ಇದ್ರ ಬಗ್ಗೆ ಮೊದಲೇ ಸೂಚನೆ ಕೊಟ್ಟಿದ್ದರು. ಅವ್ರು ಹೇಳಿದ, ಅವ್ರ ಶಾಸಕರ ಆಶೀರ್ವಾದ, ಅವ್ರು ಹೇಳಿದ ರೀತಿ ನಾವು ನಡೆಸ್ಕೊಂಡು ಈ JDSನ್ನ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಬೇಕಂತೇಳಿ ನಮ್ಮ ಆಸೆ ಐತೆ. ಆಮೇಲೆ ಊರಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡಬೇಕು. ಅದಕ್ಕೆ ನಮ್ಮ ಕೈಲಿ ಏನಾದರೂ ನಾವು ಸಪೋರ್ಟ್ ಮಾಡ್ತೀವಿ.
ಸರ್, ನಿಮ್ಮ ಹೆಸರು?
BV Somashekar.
ದಿನ ಭಕ್ತರಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಉಪಾಧ್ಯಕ್ಷರಾಗಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ.
ಅಣ್ಣ, ಸ್ವಲ್ಪ ಜ್ವರ ಮಾತಾಡಿ.
ನಮ್ಮ ಶಾಸಕರಾದ BM Ravikumar ಆಶೀರ್ವಾದ, ಹಾಗೂ ನಮ್ಮ JDS ಕಾರ್ಯಕರ್ತರ ಹಿರಿಯರು, ನನ್ನ ತಂದೆ ತಾಯಿಗಳ ಆಶೀರ್ವಾದ ಇವತ್ತು ನಮ್ಮ ಈ ಸ್ಥಾನದಲ್ಲಿ ಕುಣಿಸಿದ್ದಾರೆ. ನಾವು ಭಕ್ತರಹಳ್ಳಿ ಅಭಿವೃದ್ಧಿ ಕೆಲಸ ಮಾಡ್ತೀವಿ. ಆಮೇಲೆ ಪಂಚಾಯತಿಲಿ ಏನು ಅನುದಾನ ಬರುತ್ತೋ ಅದನ್ನು ಜನಸಾಮಾನ್ಯರಲ್ಲಿ ಸೇರಿಸ್ತೀವಿ. ಇಷ್ಟೊಂದು ಹೇಳಲು ಅವಕಾಶ ಮಾಡಿಕೊಟ್ಟ
ಗ್ರಾಮ ಡೆವಲಪ್ಮೆಂಟ್ ಆಗ್ಬೇಕಂತ.